ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಡೆದಂತಹ ಒಂದು ಉತ್ಸವದಲ್ಲಿ ಐದು ಸಾವಿರದ ಇನ್ನೂರ ಅರವತ್ತ ಏಳು ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಶಿಕ್ಷಣದ ಒಂದು ಗುಣಮಟ್ಟವನ್ನು ಕಾಪಾಡೋದು ಮತ್ತು ಕಲ್ಯಾಣ ಕರ್ನಾಟಕದ ಉತ್ತೀರ್ಣ ಪ್ರಮಾಣವನ್ನು ಹೆಚ್ಚಿಸೋದು ಅಂತಂದರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಿಸಲ್ಟ್ ಸ್ವಲ್ಪ ಕಡಿಮೆ ಬಂದಿರೋದ್ರಿಂದ ಅದರ ಒಂದು ಪ್ರಮಾಣವನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಆದಷ್ಟು ಬೇಗ ಐದು ಸಾವಿರದ ಇನ್ನೂರ ಅರವತ್ತ ಏಳು ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ. ಜೊತೆಗೆ ಒಂದು ವಾರದಲ್ಲೇ ಅಧಿಸೂಚನೆಯನ್ನು ಕೂಡ ಪ್ರಕಟ ಮಾಡ್ತೀವಿ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯನವರು ಇವಾಗ ಅಧಿಕೃತವಾಗಿ ಘೋಷಣೆ ಮಾಡಿರುವಂಥದ್ದು. ಸೊ ಐದು ಸಾವಿರದ ಇನ್ನೂರ ಅರವತ್ತ ಏಳು ಶಿಕ್ಷಕರ ನೇಮಕಾತಿ ಅಂತ ಏನು ಹೇಳಿದಾರಲ್ಲ, ಸೊ ಅದರಲ್ಲಿ ಪ್ರಾಥಮಿಕ ಎಷ್ಟು, ಹಾಗೆಯೇ ಪಿ ಎಸ್ ಟಿ ಆರ್ ಎಷ್ಟು, ಜೊತೆಗೆ ಎಚ್ ಎಸ್ ಟಿ ಆರ್ ಎಷ್ಟು ಅನ್ನೋದನ್ನ ಇವಾಗ ಡೀಟೇಲ್ ಆಗಿ ನೋಡ್ತಾ ಹೋಗೋದಾದ್ರೆ, ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಏನು ಐದು ಸಾವಿರದ ಇನ್ನೂರ ಅರವತ್ತ ಏಳು ಅಂತ ಹೇಳಿದ್ರಲ್ವಾ, ಇಷ್ಟು ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತೀವಿ ಅಂತ. ಅದರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ಒನ್ ಟು ಫಿಫ್ತ್ಗೆ ಬೋಧನೆ ಮಾಡಬೇಕು ಅಂತ ಹೇಳಿದ್ರೆ ಬೋಧನೆ ಮಾಡುವ ಟೀಚರ್ಸ್ನ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ ನಾಲ್ಕು ಟೀಚರ್ಸ್ನ ತಗೊಳ್ತಾರೆ. ಜೊತೆಗೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಹೇಳಿದ್ರೆ G P S T R ಏನಿದ್ದೀರಾ ಎಪ್ಪತ್ತ ಎಂಟು, ಹಾಗೆಯೇ ಫಿಸಿಕಲ್ Education ಅಂತ ಬಂದಾಗ ಮುನ್ನೂರ ಎಂಬತ್ತು, ಹಾಗೆಯೇ ಬೇರೆ ಬೇರೆ ಪಿ ಟಿ ಆಗಿರ್ಬೋದು, ಹಾಗೆಯೇ ಸ್ಪೆಷಲ್ Education ಟೀಚರ್ಸ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಟೂ ಸಿಕ್ಸ್ಟೀನ್ ಆಗಿರ್ಬೋದು, ಫಾರ್ಟಿ ಏಯ್ಟ್, ಸೊ ಈ ರೀತಿ. ಸೊ ಟೋಟಲ್ ಆಗಿ ಐದು ಸಾವಿರದ ಇನ್ನೂರ ಅರವತ್ತ ಏಳು ಶಿಕ್ಷಕರನ್ನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಈ ಒಂದು ಹುದ್ದೆಗೆ ನೇಮಕಾತಿ ನಡೆಯುತ್ತೆ. ಸೊ ಆ ಒಂದು ವಾರದಲ್ಲೇ ಅಧಿಸೂಚನೆ ಕೂಡ ಆಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿರ್ತಕ್ಕಂತಹ, ಅಂದರೆ ಪ್ರೆಸೆಂಟ್ ಇವಾಗ ಖಾಲಿ ಇರುವಂತಹ ಒಟ್ಟು ಆರು ಸಾವಿರದ ಐನೂರ ಎಂಬತ್ನಾಲ್ಕು ಶಿಕ್ಷಕರ ಹುದ್ದೆಗಳ ಪೈಕಿ ಏಯ್ಟಿ ಪರ್ಸೆಂಟ್ ಅಂತಂದರೆ ಐನೂರ ಅರವತ್ತ ಏಳು ಶಿಕ್ಷಕರ ಹುದ್ದೆಗಳನ್ನು ಇವಾಗ ನೇರ ನೇಮಕಾತಿ ಮುಖಾಂತರ ಭರ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿ ಇವಾಗ ತಿಳಿಸಿರುವಂಥದ್ದು ಸಿ ಎಂ ಸಿದ್ದರಾಮಯ್ಯನವರು. ಇವಾಗ ಜಿ ಪಿ ಟಿ ಆಗಿರ್ಬೋದು, ಪಿ ಎಸ್ ಟಿ ಆಗಿರ್ಬೋದು, ಎಷ್ಟೆಷ್ಟಿದೆ ಅಂತ ನಾನು ನಿಮಗೆ ಹೇಳಿದೆ. ಸೊ ಜಿ ಪಿ ಟಿಗೆ ಸಂಬಂಧಪಟ್ಟ ಹಾಗೆ ಏನೇನು ಸಿಲೆಬಸ್ ಇದೆ, ಹಾಗೆಯೇ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟ ಹಾಗೆ ಏನೇನು ಸಿಲೆಬಸ್ ಇದೆ, ಏನೇನು Education ಕ್ವಾಲಿಫಿಕೇಷನ್ ಇರಬೇಕು, ಎಲ್ಲವನ್ನು ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ನೋಡ್ಕೊಂಬರ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.